ಜೊತೆಗೆ ಇವತ್ತು ಧರ್ಮಸ್ಥಳ ಮಂಜುನಾಥೇಶ್ವರ ವಿಚಾರದಲ್ಲಿ ಸಾಕಷ್ಟು ಅಪಪ್ರಚಾರಗಳು ನಡೆದು ರಾಜ್ಯ ಮಟ್ಟದಲ್ಲಷ್ಟೇ ಅಲ್ಲ ರಾಷ್ಟ ಮಟ್ಟದಲ್ಲಿ ಅಂತಾರಾಷ್ಟೀಯ ಮಟ್ಟದಲ್ಲೂ ಕೂಡ ಚರ್ಚೆಗೆ ಒಳಪಟ್ಟಿತ್ತು ನಾನು ಕೂಡ ಮೊನ್ನೆ ದಿನ ಸದನದಲ್ಲಿ ಗೌರವಾನ್ತ ಮುಖ್ಯಮಂತ್ರಿಗಳಿಗೆ ಪ್ರಶ್ನೆಯನ್ನು ಕೂಡ ಮಾಡಿದ್ದೆ ನಾನು ಹೇಳಿದ್ದೆ ಸದನದಲ್ಲಿ ಮುಖ್ಯಮಂತ್ರಿಗಳು ಶನಿವಾರ ಒಂದು ಹೇಳಿಕೆಯನ್ನು ನೀಡಿದ್ರು ಏನ್ ಹೇಳಿದ್ರು ಶನಿವಾರ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ರಾಜ್ಯ ಸರ್ಕಾರ ಎಸ್ ಐ ಟಿ ಘಟನೆಯನ್ನು ಮಾಡೋದಿಲ್ಲ ಸ್ಥಾಪನೆ ಮಾಡೋದಿಲ್ಲ ಅಂತ ಹೇಳಿದ್ರು ಆದರೆ ಭಾನುವಾರ ಬೆಳಗ್ಗೆ ಮುಖ್ಯಮಂತ್ರಿಗಳು ಏಕಾಏಕಿ ಹೇಳಿಕೆಯನ್ನು ನೀಡಿದ್ರು ಧರ್ಮಸ್ಥಳದ ವಿಚಾರದಲ್ಲಿ ಏನು ಆ ದೂರುದಾರ ಇದ್ದಾರೆ ಇವತ್ತು ಎಸ್ಐಟಿ ರಚನೆ ಮಾಡ್ತೇವೆ ಅಂತೇಳಿ ಮಾರು ದಿನ ಬೆಳಗ್ಗೆ ಘೋಷಣೆ ಮಾಡಿದ್ರು ನಾಗ ಮುಖ್ಯಮಂತ್ರಿಗಳಿಗೆ ಪ್ರಶ್ನೆ ಮಾಡಿದ್ದೆ ರಾತ್ರಿ ಈ ರೀತಿ ಹೇಳಿಕೆಯನ್ನು ಕೊಟ್ಟಿದ್ರಿ ಎಸ್ಐಟಿ ಟಿ ಮಾಡೋದಿಲ್ಲ ಅಂತೇಳಿ ಮಾರು ದಿನ ಬೆಳಗ್ಗೆ ಎಸ್ಐಟಿ ಮಾಡ್ತೇನೆ ಅಂತೇಳಿ ಮುಖ್ಯಮಂತ್ರಿ ಹೇಳಿಕೆಯನ್ನು ನೀಡಿದ್ದಾರೆ ಈ ರೀತಿ ರಾತ್ರೋರಾತ್ರಿ ಬೆಳಗ್ಗೆ ಆಗಷ್ಟೊತ್ತಿಗೆ ಮುಖ್ಯಮಂತ್ರಿಗಳ ಅಭಿಪ್ರಾಯ ಬದಲಾವಣೆ ಆಗೋದಕ್ಕೆ ಮುಖ್ಯಮಂತ್ರಿಗಳ ಮೇಲೆ ಯಾರು ಒತ್ತಡ ಹೇರಿದ್ರು ಯಾವ ಸಂಘಟನೆಗಳು ಒತ್ತಡ ಹೇರಿದ್ವು ಇವೆಲ್ಲದೂ ಕೂಡ ಸದನದ ಗಮನಕ್ಕೆ ತರಬೇಕು ಮುಖ್ಯಮಂತ್ರಿಗಳು ಉತ್ತರವನ್ನು ಕೂಡ ಕೊಡಬೇಕು ಅಂತ ಹೇಳಿದ್ವಿ ಈಗ ನೋಡ್ತಾ ಇದ್ದೇವೆ ಮುಸುಕುದಾರಿ ನನಗೆ ಯಾರೋ ಗುಂಪು ಬಂದು ನನ್ನ ಮೇಲೆ ಒತ್ತಡ ಹಾಕಿದ್ರು ಅಂತೇಳಿ ನಾನಿವತ್ತು ಮತ್ತೊಮ್ಮೆ ರಾಜ್ಯ ಸರ್ಕಾರಕ್ಕೆ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಆಗ್ರಹ ಮಾಡ್ತಾ ಇದ್ದೇನೆ ರಾಜ್ಯ ಸರ್ಕಾರದ ಎಸ್ ಐ ಟಿ ಘಟನೆ ಮಾಡಿದ ನಂತರದಲ್ಲಿ ಏನು ಅಪಪ್ರಚಾರಗಳು ಆಗಿದ್ದಾವೆ ಕೋಟ್ಯಾಂತರ ಭಕ್ತರಿಗೆ ಇವತ್ತು ಅವರ ಭಾವನೆಗಳಿಗೆ ಧಕ್ಕೆ ತಂದಿದ್ದಾರೆ ಅವರಿಗೆ ನೋವಾಗಿದೆ ನಾನು ಅವತ್ತು ಕೂಡ ಹೇಳಿದ್ದೇನೆ ರಾಜ್ಯ ಸರ್ಕಾರ ಇದು ಹಿಟ್ ಅಂಡ್ ರನ್ ಕೇಸ್ ಆಗಬಾರದು ದೂರುದಾರ ಇರ್ಬೋದು ದೂರುದಾರನ ಹಿಂದೆ ಇರತಕ್ಕಂಥ ಪ್ರಭಾವಿ ವ್ಯಕ್ತಿಗಳು ಇರಬಹುದು ಅಥವಾ ಎಡಪಂಥೀಯ ಸಂಘಟನೆಗಳಿರ್ಬೋದು ಎಲ್ಲದರ ಬಗ್ಗೆ ಯಾವ ರೀತಿ ಎಸ್ ಮುತುವರ್ಜಿ ವಹಿಸಿ ಕಳೆದ ಕೆಲವು ವಾರಗಳಿಂದ ಅಲ್ಲಿ ಗುಂಡಿ ಹತ್ಕೊಂಡು ತನಿಖೆ ನಡೆಸಿದ್ರು ಅದೇ ಜವಾಬ್ದಾರಿಯನ್ನು ತೆಗೆದುಕೊಂಡು ಅಷ್ಟೇ ಜವಾಬ್ದಾರಿಯನ್ನು ತೆಗೆದುಕೊಂಡು ಎಲ್ಲದರ ಬಗ್ಗೆ ದೂರುದಾರ ದೂರುದಾರ ಹಿಂದಿರ್ತಕ್ಕಂಥ ಎಲ್ಲ ವ್ಯಕ್ತಿಗಳ ಬಗ್ಗೆ ಇವತ್ತು ಸಮಗ್ರವಾಗಿ ತನಿಖೆ ಆಗಬೇಕು ಅಂತೇಳಿ ಇವತ್ತು ಮತ್ತೊಮ್ಮೆ ಆಗ್ರಹಪಡಿಸ್ತಾ ಇದ್ದೇನೆ ಮತ್ತೊಂದು ವಿಚಾರ ಕೆಲವು ವ್ಯಕ್ತಿಗಳು ಸಂಘಟನೆಯನ್ನು ಮಾಡಿಕೊಂಡು ಇವತ್ತು ಧರ್ಮಸ್ಥಳದ ವಿರೋಧವಾಗಿ ಕೆಲವೇನೋ ವಿಚಾರಗಳನ್ನು ಚರ್ಚೆ ಮಾಡ್ತಾ ಇದ್ದಾರೆ ಚರ್ಚೆ ಮಾಡತಕ್ಕಂಥ ಸಂದರ್ಭದಲ್ಲಿ ನಮ್ಮ ರಾಷ್ಟೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂತಹ ಮಾನ್ಯ ಸಂತೋಷ್ ಜಿ ಅವರ ಬಗ್ಗೆನೂ ಕೂಡ ಕೀಳುಮಟ್ಟದಲ್ಲಿ ಇವತ್ತು ಮಾತನಾಡಿದ್ದಾರೆ ಆರೋಪವನ್ನು ಮಾಡಿದ್ದಾರೆ ಇವತ್ತು ರಾಷ್ಟೀಯ ಸ್ವಯಂ ಸೇವಕ ಸಂಘದ ಬಗ್ಗೆ ಆಗಲಿ ಪ್ರಚಾರಕರ ಬಗ್ಗೆ ಆಗಲಿ ಬಿ ಎಲ್ ಸಂತೋಷ್ ಜಿ ಬಗ್ಗೆ ಆಗಲಿ ಈ ರೀತಿ ಹೇಳಿಕೆಗಳನ್ನು ಕೊಟ್ಟಿರತಕ್ಕಂಥದ್ದು ನನ್ನನ್ನು ಒಳಗೊಂಡಂತೆ ಇವತ್ತು ರಾಜ್ಯದ ಮತ್ತು ರಾಷ್ಟ್ರದ ಅನೇಕ ಸ್ವಯಂ ಸೇವಕರಿಗೆ ಇವತ್ತು ನೋವು ಕೂಡ ಉಂಟಾಗಿರ್ತಕ್ಕಂಥದ್ದು ಯಾವುದೇ ವಿಚಾರವನ್ನು ಇಟ್ಕೊಂಡು ಇವತ್ತು ಪ್ರಚಾರಕರಿಗೆ ಅಗೌರವ ತರ್ತಕ್ಕಂಥದ್ದಾಗಲಿ ರಾಷ್ಟೀಯ ಸ್ವಯಂ ಸೇವಕ ಸಂಘಕ್ಕೆ ಒಂದು ರೀತಿ ಅಗೌರವ ತರ್ತಕ್ಕಂಥದ್ದಾಗಲಿ ಇದನ್ನ ನೋಡಿಕೊಂಡು ರಾಜ್ಯ ಸರ್ಕಾರವು ಕೂಡ ಸುಮ್ಮನೆ ಕೂರಬಾರದು ಇವೆಲ್ಲ ವಿಚಾರ ಇಟ್ಕೊಂಡು ಇದ್ರ ಬಗ್ಗೆ ಒಂದು ಸೂಕ್ತವಾಗಿರ್ತಕ್ಕಂಥ ಕ್ರಮವನ್ನು ರಾಜ್ಯ ಸರ್ಕಾರ ವಹಿಸಬೇಕು ಧರ್ಮಸ್ಥಳದ ವಿಚಾರವನ್ನು ಹಿಡ್ಕೊಂಡು ವ್ಯಕ್ತಿಗಳ ವಿರುದ್ಧ ಒಂದು ತ್ಯೇಜವಧ ಮಾಡ್ತಕ್ಕಂಥದ್ದು ಇದು ಯಾರೂ ಕೂಡ ಸಹಿಸೋದಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ ಮುಸ್ಕುದಾರಿಯ ಹೇಳಿಕೆ ಎಷ್ಟು ಮುಖ್ಯನೋ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಇದರ ಷಡ್ಯಂತ್ರ ಇದೆ ಅಂತೇಳಿ ಮೊನ್ನಣೆ ಸದನದಲ್ಲಿ ಹೇಳಿದ್ರು ಅವರ ಹೇಳಿಕೆಯನ್ನು ಕೂಡ ಅಷ್ಟೇ ಮುಖ್ಯ ಮತ್ತೆ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ ಇದು ಷಡ್ಯಂತ್ರದಿಂದ ಯಾರ್ಯಾರು ಇದ್ದಾರೆ ಅದು ಕೂಡ ನನಗೆ ಗೊತ್ತಿದೆ ಮಾಹಿತಿ ಬಹಿರಂಗಪಡಿಸ್ತೇನೆ ಅನ್ನೋ ಮಾತನ್ನು ಕೂಡ ಹೇಳಿದ್ರು ಈಗ ಆ ಸಂದರ್ಭ ಬಂದಿದೆ ಅಂತೇಳಿ ನಾನಂತೂ ಭಾವಿಸಿದ್ದೇನೆ ಈ ರಾಜ್ಯದ ಗೌರವ ಉಳಿಬೇಕು ಅಂತ ಹೇಳಿದ್ರೆ ಧರ್ಮಸ್ಥಳ ಮಂಜುನಾಥೇಶ್ವರನ ಪವಿತ್ರ ಕ್ಷೇತ್ರ ಏನಿದೆ ಆ ಪಾವಿತ್ರ್ಯತೆ ಉಳಿಬೇಕು ಅಂತ ಹೇಳಿದ್ರೆ ಈಗಲಾದರೂ ಸಹ ಡಿ ಕೆ ಶಿವಕುಮಾರ್ ಅವರು ಸತ್ಯವನ್ನು ಬಹಿರಂಗಪಡಿಸಬೇಕು ಯಾರು ಷಡ್ಯಂತ್ರದಿಂದಿದ್ದಾರೆ ಅದನ್ನು ಬಹಿರಂಗಪಡಿಸಬೇಕು ಆ ಕ್ಷೇತ್ರದ ಪಾವಿತ್ರ್ಯತೆಯನ್ನು ಉಳಿಸ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರವು ಕೂಡ ಮಾಡಬೇಕು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ಕೂಡ ಮಾಡಬೇಕು ನೋಡಿ ಇವತ್ತು ಗೃಹ ಸಚಿವರು ಸದನದಲ್ಲಿ ಉತ್ತರ ಕೊಡ್ತಾರೆ ಏನು ಉತ್ತರ ಕೊಡ್ತಾರೆ ನಾವು ಕೂಡ ಕಾದ್ ನೋಡ್ತಾ ಇದ್ದೇವೆ ರಾಜ್ಯದ ಜನರು ಕೂಡ ಇವತ್ತು ಎದುರು ನೋಡ್ತಾ ಇದ್ದಾರೆ ಸದನದಲ್ಲಿ ಸರ್ಕಾರ ಕ್ಷಮೆ ಕೇಳಬೇಕು ಮುಖ್ಯಮಂತ್ರಿಗಳು ಕ್ಷಮೆ ಕೇಳಬೇಕು ಇಪ್ಪು ಯಾರು ಕ್ಷಮೆ ಕೇಳಬೇಕು ಎಲ್ಲವೂ ಕೂಡ ಸದನದಲ್ಲಿ ಚರ್ಚೆ ಮಾಡ್ತೀವಿ